ಬಂದೆ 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 ಬಂದೆ. ಮರ ನೀವೇನು ಬೆಲೆ ಕಟ್ಟಿದ್ದೀರಿ ಎರಡಕ್ಕೆ? ಬೆಲೆ ಎರಡಕ್ಕೆ?
ಎರಡಕ್ಕೂ 18.5.
ಹಾಂ, 18.5ನಾ? ಹಸುಗಳ HF ಅಲ್ವಾ ಇದು? ಆರಾಮ? ಏನು ಸಮಾಚಾರ? ಚೆನ್ನಾಗಿದೆಯಾ?
ಅವ್ರ ಫೋಟೋ ಹಿಡಿತಾವ್ರ ಕಳೆ.
ಇರ್ಲಿ,
ಏ ನಮ್ಮ ಮ್ಯಾಕೆ ಸಂತಿಗೆಲ್ಲ ಬರ್ತಾರೆ.
ಪರಿಚಯ ಬಿಡಿ, ಪರಿಚಯ ಬರಲಿ ಬಿಡಿ. ಅಯ್ಯೋ ಗೊತ್ತಾಗುತ್ತಲ್ವಾ?
ಯೂಟ್ಯೂಬ್ಗ
ಓ ಅಲ್ಲ, KG ಟೆಂಪಲ್ಗೆ ಬಂದಿದ್ದೀನಿ ಅಂತ ಒಂದು ದಾಖಲೆ ಆಗುತ್ತಲ್ವಾ?
ಅವ್ರಿಗೆ ದಾಖಲೆ ನಾವು ಮರಿ ನಾಳೆ ಕ್ಯಾಸಂದ್ರ
ದಾಖಲೆ ಆಗುತ್ತಲ್ವಾ?
ಕರೆಕ್ಟ್ ಸರ್.
ಹೌದು.
ಬನ್ನಿ ಸ್ವಾಮಿ ನಾಳೆಗೆ.
ಕ್ಯಾಚಂದ್ರನಾ?
ಹ್ಞೂ ಹ್ಞೂ ಹ್ಞೂ.
ಸರಿ ಸ್ವಾಮಿ. ಇದು KG temple ಸಂತೆ ಎಲ್ಲ ಅಲ್ಲೇ ಮುಗಿತಾ ಬತ್ತೈತೆ.
ಏನು ಬೆಲೆ ಕಟ್ಟಿದ್ದೀರ?
ಏನ್ ಬೆಲೆ?
ನಾನು 65 ಹೇಳ್ತಾ ಇದ್ದೀನಿ.
60 60 65 65?
65,000 ಹೇಳ್ತಾವ್ರೆ. ಹೆಚ್ಚು ಕಮ್ಮಿ ಕೊಡೋದು
HF ಅಲ್ವಾ?
60ರ ಮೇಲೆ.
HF ಅಲ್ವಾ?
HF, pure HF.
ಹಾಲು ಹಾಲು
ಹಾಲು ಎಷ್ಟಿದೆ ಸರ್?
7.5 ತಿಂಗಳು ಫಲ.
ಫಲನಾ? ಓ ಹೋ ಹೋ, ಪರವಾಗಿಲ್ಲ, ಓ ಪರವಾಗಿಲ್ಲ. ಅಂದರೆ ಒಂದೂವರೆ ತಿಂಗಳು ಹೋಗ್ಬೇಕಲ್ವಾ?
ಹಾ ಹಾ.
ಎಷ್ಟಂತೆ?
ಏ ಅವ್ರು 2,000 ಕೇಳಿದ್ರು.
ಅಲ್ಲ ಅಲ್ಲ, 65 60ಕ್ಕೆನೇ ಹೇಳ್ತಾರೆ ಅವ್ರು.
ಅಯ್ಯೋ, ಯಾರು ಬರಲ್ಲ ಅಣ್ಣ ಇಲ್ಲಿಂದ ಅಲ್ಲಿ ಊರ್ಕೆರೆ.
ಅದಕ್ಕೆ ಅದಕ್ಕೆ 3 ವರ್ಷ ಹಾಕೊಂಡು ಹೋಗ್ಬೋದು.
ಏನು 65ರಲ್ಲಿ ಹೇಳಿದ್ ನೀವು? ಆಗ್ಬೇಕಾಗಿತ್ತು ನೋಡಿ ವ್ಯಾಪಾರ ಇದು ಚೆನ್ನಾಗಿದೆ.
ಎಷ್ಟು ಕಮ್ಮಿ ಕೊಡಲ್ಲ ಹೇಳ.
ಏನು ವ್ಯಾಪಾರ ಆಗಿಲ್ವ ಯಾವುದು?
ಇಲ್ಲ ಕೊಡ್ರಿ.
ಆಗ್ಲಿಲ್ವಾ?
ಹೋಗ್ಬೋದಾ? ಬರ್ಬೋದಾ?
ಬರ್ರಿ.
ಬೆಲೆ ಏನು ಬೆಲೆ ಕಟ್ಟಿದೆಯಾ?
62.
ಎರಡು ಸೇರಾ? ಎರಡು ಸೇರಿ. ಹಾಂ, ಏನಿದು ಜರ್ಸಿನ HF ಹೆಂಗಿದು?
ಬ್ಲ್ಯಾಕು.
ಬ್ಲ್ಯಾಕ್, ಹಾಲೋ ಬ್ಲ್ಯಾಕ್.
ಹ್ಞೂ.
ಎರಡು ಸೇರಿ 65?
ಹ್ಞೂ.
ಹಾಲು
ಹಾಲು 8.
8 ಒಂದಿನಕ್ಕ?
ಹಾಂ.
ಎರಡು ದಿನಕ್ಕೆ? ಎರಡು ಸಲಿಗೆ?
ಹಾಂ, 8.
ಅಲ್ಲ, ಒಂದು ಸಲಿಗೆ 8, ಎರಡು ಸಲ ಸೇರಿ 8?
ಒಂದ್ಸತಿ ಸೇರಿ.
ಒಂದು ಸತಿ ಸೇರಿ 8. ಓ, ಪರವಾಗಿಲ್ಲ. ಏನು ಸಂತೆ ಮುಗಿತಾ ಬಂತು ಅಲ್ವಾ? ಯಜಮಾನ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಎಷ್ಟು ಕಟ್ಟಿದ್ದೀರಾ? 40,000. ಹಾಲು ಬ್ಲ್ಯಾಕ್ ಅಲ್ವಾ?
ಹ್ಞೂ.
ಹಾಲು
ಹಾಲೊಂದು 5 5 6.
5 ವಾರ ಒಂದು ದಿನಕ್ಕೆ, ಒಂದು ಸಲಿಗೆ.
ಕೊಡೋದು.
ಮೊದಲನೇ ಪಾಟಿ ಹಾಲು ಬರಲ್ಲ ಬಾರಮ್ಮ ಅದ್ರಾಗೆ. ಬಾರ ಗಾಡಿ ಎತ್ತಾಗ್ಲಿ.
ಬೆಲೆ ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ?
ಅಣ್ಣ ಇದು 48,000 ಹೇಳ್ತಾ ಇದ್ವಿ.
ಹಾಂ, ಎರಡು ಸೇರ ಒಂದ 48ರೇನಾ?
48. ಇದೊಂದು.
ಹೋರಿನಾ ಇದು?
ಇಲ್ಲ, ಕಟ್ಸು.
ಕಟ್ಸು ನಾವು.
ಹಾಂ ಅಣ್ಣ 32.5.
ಇದು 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 ಹೋರಿನಾ?
ಓರಿ ಅಣ್ಣ ಇದು.
ಇದು 32ವರೇನಾ? ಇದು ಕಟ್ಸು.